ರಾಜ್ಯದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿರುವ ವಸತಿ ಯೋಜನೆ ವಿಚಾರದ ಬಗ್ಗೆ ಶಿವಮೊಗ್ಗದಲ್ಲಿ ಶಾಸಕ ಚನ್ನಬಸಪ್ಪ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಕೂಪದಲ್ಲಿ ಮುಳುಗಿದೆ. ಇದಕ್ಕೆ ಸಾಕ್ಷಿಯನ್ನು ಕಾಂಗ್ರೆಸ್ ಶಾಸಕರೇ ನೀಡಿದ್ದಾರೆ. ಶಾಸಕ ಬಿಆರ್ ಪಾಟೀಲ್ ಭ್ರಷ್ಟಾಚಾರದ ವಿಚಾರವನ್ನು ರಾಜ್ಯದ ಮುಂದಿಟ್ಟಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಈ ವಿಚಾರದ ಕುರಿತು ಸೊಪ್ಪು ಹಾಕುತ್ತಿಲ್ಲ ಎಂದು ಹೇಳಿದರು. ಇದಕ್ಕೆಲ್ಲ ಮೊದಲು ವಸತಿ ಸಚಿವ ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಎಂದು ಆಗ್ರಹ ಮಾಡಿದ್ದಾರೆ.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿದೆ ಅನ್ನೋದಕ್ಕೆ ಕಾಂಗ್ರೆಸ್ಸಿನ ಶಾಸಕರೇ ಸಾಕ್ಷಿಯನ್ನು ಕೊಟ್ಟಿದ್ದಾರೆ. ಬಡವರಿಗೆ ಸೂರು ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅನೇಕ ಯೋಜನೆಗಳು ಜಾರಿಗೆ ಬಂದಿದೆ. ಆ ಯೋಜನೆಗಳು ಜಾರಿಗೆ ಬರುವಂಥ ಸಂದರ್ಭದಲ್ಲಿ housing board cooperation, housing society, housing ಹುಡ್ಕೋನಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ವಸತಿ ನಿಗಮಗಳಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ವಸತಿ ಯೋಜನೆಗಳಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ಇದನ್ನು ಬಿ.ಆರ್. ಪಾಟೀಲ್ ಅವರು ತಮ್ಮದೇ ಆದಂಥ ರೀತಿಯೊಳಗಡೆ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಭ್ರಷ್ಟಾಚಾರ ಯಾವ ಹಂತದಲ್ಲಿದೆ ಅನ್ನುವಂಥ ಸಂಗತಿಯನ್ನು ಈ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಇದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕದೇ ಇರುವಂಥ ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಈ ಇಲಾಖೆಯ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಬರುವಾದಂಥ ತನಿಖೆ ಆಗಬೇಕು ಅಂತ ಯೋಚನೆ ಮಾಡದೇ ಇರುವಂಥದ್ದು ದುರದೃಷ್ಟಕರವಾದಂಥ ಸಂಗತಿ. ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇರುವಂಥದ್ದು ಮೊದಲು ಆ ಇಲಾಖೆಯ ಸಚಿವರ ಬಗ್ಗೆ ಗಮನಿಸಬೇಕು. ಸಚಿವರು ಹೇಳಿದ್ದಾರೆ, ಜಮೀರ್ ಅಹಮದ್ ಅವರು ಏನು ಹೇಳಿದ್ದಾರೆ, ತನಿಖೆ ಮಾಡ್ತೇನೆ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ನಿಮ್ಮ ಮೂಗಿನ ಅಡಿಯಲ್ಲಿ ನಡೀತಾ ಇರೋಂಥ ಈ ಭ್ರಷ್ಟಾಚಾರಕ್ಕೆ ತಾವು ಕುಮ್ಮಕ್ಕು ಕೊಡ್ತಾ ಇದ್ದೀರ ಅಂತ ಗೊತ್ತಾಗೋದಾದ್ರೆ ಹೇಗೆ? ನೀವು ಅಲ್ಲಿದ್ದರೆ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಹೊರಗಡೆಗೆ ಬರಬೇಕು, ರಾಜೀನಾಮೆ ಕೊಡಬೇಕಾಗತ್ತೆ. ನಂತರ ತನಿಖೆಗೆ ಇದನ್ನು ಒಳಪಡಿಸಬೇಕು. ಇದನ್ನು ಹೀಗೆ ಹೇಗೋ ತಿಪ್ಪೆ ಸಾರಿಸೋ ಕೆಲಸವನ್ನು ಮಾಡಿಕೂಡುದು.
ಅನೇಕ ಇಲಾಖೆಗಳಲ್ಲೂ ಈ ಥರದ ಒಂದು ವ್ಯವಸ್ಥೆ ರೂಢಿಯಲ್ಲಿದೆ. ಅನೇಕ ಶಾಸಕರುಗಳು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಕಾಂಟ್ರಾಕ್ಟರ್ಗಳು ಹೋದರೆ ಅದಕ್ಕೆ ಸ್ಯಾಂಕ್ಷನ್ ಕೊಡ್ತಾರೆ, ಶಾಸಕರುಗಳು ಹೋದರೆ ಆ ಕಾಮಗಾರಿಗಳಿಗೆ ಸ್ಯಾಂಕ್ಷನ್ ಕೊಡೋದಿಲ್ಲ. ಹಾಗಾದರೆ ಇದರ ಮರ್ಮ ಏನು ಅಂತೇಳಿ ಅನೇಕರು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಎಲ್ಲ ಸಂದರ್ಭ, ಎಲ್ಲ ಇಲಾಖೆಗಳಲ್ಲಿ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವನ್ನು ಸಾಕಿ ಸಲಹುತ್ತಾ ಇದೆ. ಇದ್ರ ಬಗ್ಗೆ ಗಂಭೀರವಾಗಿ ಕ್ರಮವನ್ನು ತಗೋಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುತ್ತೆ. ಇನ್ನು ಎರಡನೇ ಸಂಗತಿ, ಕಾಂಗ್ರೆಸ್ಸಿನ ತುಷ್ಟೀಕರಣದ ನೀತಿ ನಿಲ್ಲೇ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಆ ರೀತಿ ಪ್ರಯತ್ನ ನಡೆದಂಥ ಪರಿಣಾಮ ದೇಶ ವಿಭಜನೆ ಆಯಿತು ಧರ್ಮದ ಆಧಾರಿತವಾಗಿ. ದೇಶವನ್ನೇ ಬಿಟ್ಕೊಟ್ಬಿಟ್ರು. ಅದಾದ ನಂತರ ಕಾಶ್ಮೀರದ ಬಗ್ಗೆ ಚರ್ಚೆ ಶುರು ಆಯಿತು ಈ ದೇಶದಲ್ಲಿ. ಆ ಕಾಶ್ಮೀರ ಉಳಿಬೇಕು ಅಂತೇಳಿ ಯೋಚನೆ ಮಾಡಿದಾಗ ಆರ್ಟಿಕಲ್ 370 ಯಾವುದೇ ಕಾರಣಕ್ಕೂ ಹಾಕಬಾರದು ಅಂಥೇಳಿ ನೆಹರು ಮಂತ್ರಿಮಂಡಲಕ್ಕೆ ಆಗ್ರಹ ಪಡಿಸಿದಂಥವ್ರು ಸಾಮಾನ್ಯರಲ್ಲ. ಮಂತ್ರಿಮಂಡಲದಲ್ಲೇ ಇದ್ದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಇವತ್ತು ಅವರ ಬಲಿದಾನದ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಅವತ್ತು ತುಷ್ಟೀಕರಣದ ನೀತಿಯನ್ನು ಅನುಸರಿಸಿದ್ರಿ. ಬಲಿದಾನಗಳನ್ನು ಮಾಡಿ ಪಾರ್ಟಿ ಕಟ್ಟಿದಂಥ, ದೇಶವನ್ನು ಕಟ್ತಾ ಇರುವಂಥ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಆರ್ಟಿಕಲ್ 370 ಇವತ್ತನ್ನು ತೆಗೆದು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಕಾಶ್ಮೀರ ಭಾರತದ ಕಿರೀಟ ಅಂಥೇಳಿ ಸಾಬೀತುಪಡಿಸಿದೆ. ಕಾಂಗ್ರೆಸ್ ತುಷ್ಟೀಕರಣ ನೀತಿಯನ್ನು ಅವತ್ತು ಅನುಸರಿಸ್ತು, ಮತ್ತೊಮ್ಮೆ ಅನುಸರಿಸಿದೆ. ವಸತಿ ಕೊಡುವಂಥ ಸಂದರ್ಭದಲ್ಲಿ 15% ಅವರಿಗೆ ಮೀಸಲಿಡಬೇಕು ಅಂತೇಳಿ ಯೋಚನೆ ಮಾಡಿರುವಂಥದ್ದು. ಇದೊಂದು ತುಷ್ಟೀಕರಣದ ದೊಡ್ಡದಾದಂಥ ಒಂದು ಕಾರ್ಯ ಮಾಡಿರುವಂಥದ್ದು, ಘೋರ ಅಪರಾಧದ ಕಾರ್ಯ ಅಂತ ನಾನು ಭಾವಿಸ್ತೇನೆ. ಅವರಿಗೆ ಸೂರು ಕೊಡಬೇಡಿ ಅಂತ ಹೇಳೋದಿಲ್ಲ. ಅವರು ಅಲ್ಪಸಂಖ್ಯಾತ ಇಲಾಖೆ ಒಳಗಡೆ ಜೋಡಿಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಆ ಅಲ್ಪಸಂಖ್ಯಾತ ಇಲಾಖೆಯ ಮೂಲಕ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ನಡೆಸಿದೆ ಸರ್ಕಾರಗಳು. ಮತ್ತ್ಯಾಕೆ ವಿಶೇಷ ಸಂಗತಿಗಳನ್ನು ಜೋಡಿಸುವಂಥದ್ದು ಅಗತ್ಯ ಇದೆ? ಕಂಟ್ರಾಕ್ಟರ್ ಕೊಡಬೇಕು, ಅವರಿಗೆ ಟೆಂಡರ್ಗಳನ್ನು ಕೊಡಬೇಕು ಅಂದರೆ ಅದರಲ್ಲಿ ಮೀಸಲಾತಿಯನ್ನು ತರ್ತೀರಿ. ಈಗ ಮನೆಗಳನ್ನು ಕೊಡಬೇಕಾದ್ರೆ ಅವರಿಗೆ ಅದರೊಳಗೆ ಮತ್ತೆ ಮೀಸಲಾತಿಯನ್ನು 5% ಹೆಚ್ಚನ್ನು ಮಾಡ್ತೀರಿ. ಇದು ತುಷ್ಟೀಕರಣದ ಇನ್ನೊಂದು.